ತುಮಕೂರಲ್ಲಿ ಬಂಜಾರ ಸಮುದಾಯದಿಂದ ಬೆಂಗಳೂರು ಚಲೋ ಕಾರ್ಯಕ್ರಮಕ್ಕೆ ತುಮಕೂರು ಸಿದ್ದಗಂಗಾ ಮಠದಿಂದ ಚಾಲನೆ ನೀಡಲಾಯಿತು.
ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಆವಾಜ್ ದೋ! ಆವಾಜ್ ದೋ! ಆವಾಜ್ ದೋ!
ಬಂಜಾರ ಸಮುದಾಯಕ್ಕೆ ಅನ್ಯಾಯವಾಗುತ್ತಿದೆ ಎಂಬ ಕಾರಣದಿಂದ ಬಂಜಾರ ಸಂಘ ಸಂಸ್ಥೆಗಳ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ.
ಪುರ I B ತಾಂಡದಿಂದ ನಾವೆಲ್ಲರೂ ಬಂದು ಸೇರಿದ್ದೇವೆ. ಬಂಜಾರ ಸಮಾಜ, ಕೊರ್ಚ ಕೊರ್ಮ ಸಮುದಾಯದ ಬಂಧುಗಳೆಲ್ಲ ಸೇರಿದ್ದೇವೆ. ಇವತ್ತು ತುಮಕೂರು ಸಿದ್ದಗಂಗಾ ಮಠದಲ್ಲಿ ಪೂಜ್ಯರ ಆಶೀರ್ವಾದನ ಪಡೆದು ಇವತ್ತು ಬೃಹತ್ ಪ್ರಮಾಣದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಪಿ ರಾಜೀವ್ ಸರ್ ಅವರ ನೇತೃತ್ವದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಈ ಹೋರಾಟಕ್ಕೆ ನಾವೆಲ್ಲ ಬೆಂಬಲ ಸೂಚಿಸಲಿಕ್ಕೆ ಲಕ್ಷ ಲಕ್ಷ ಜನಸಂಖ್ಯೆಯನ್ನು ಸೇರಿದ್ದೇವೆ. ಹಾಗಾಗಿ ಶಿವಕುಮಾರ್ ಸ್ವಾಮೀಜಿಗಳ ಆಶೀರ್ವಾದದಿಂದ ನಮಗೆ ಮೀಸಲಾತಿಯಲ್ಲಿ ಒಳ್ಳೆಯ ಒಂದು ಜಯ ಸಿಗುತ್ತೆ ಅಂತಕ್ಕಂಥ ನಂಬಿಕೆಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬಂದಿರತಕ್ಕಂಥ ಈ ಜನರ ಕೂಗು ಸರ್ಕಾರಕ್ಕೆ ಕೇಳಿಸಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸುಕ್ಷೇತ್ರದಲ್ಲಿ ಹೇಳ್ತಾ ನಮಗೆ ಜಯ ಸಿಗಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಈ ಹಿನ್ನೆಲೆಯಲ್ಲಿ ಸಿದ್ದಗಂಗಾ ಮಠದಲ್ಲಿ ಸಮಾವೇಶಗೊಂಡ ಹಲವಾರು ಬಂಜಾರ ಕಾರ್ಯಕರ್ತರು ಮತ್ತು ಸಂಘದ ಅಧ್ಯಕ್ಷರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನನ್ನ ಹೆಸರು ರಾಜೇಂದ್ರ ಅಂತೇಳಿ, ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಿಂದ ಬರ್ತಾ ಇದ್ದೀವಿ. ಏನು ಇವತ್ತು ಸಿದ್ಧಗಂಗಾ ಶ್ರೀಗಳ ಆಶೀರ್ವಾದ ತಗೊಂಡು ನೇರವಾಗಿ ಒಂದೇ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್ಕಾರದ ಏನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಏನು ಮೀಸಲಾತಿ ವರ್ಗೀಕರಣ ವಿಚಾರದಲ್ಲಿ ಕೈ ಹಾಕಿ ಬಿ ಜೆ ಪಿ ಸರ್ಕಾರ ಯಾವ ರೀತಿ ಒಂದು ಅಧಂಪತನ ಆಯಿತೋ, ಈ ವಿಚಾರ ಇಟ್ಕೊಂಡು ಏನು ಕಾಂಗ್ರೆಸ್ನ ನಾಯಕರಿದ್ದೀರಿ, ತಾವು ಮನಗಂಡು ಏನು ಈ ಮೀಸಲಾತಿ ವಿಚಾರಕ್ಕೆ ಹೋರಾಡ್ತಕ್ಕಂಥ ನಮ್ಮ ಕೊಲಂಬೋ ಸಮಾಜದ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸಿ ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ಕೊಳ್ತೇವೆ.
ಅಲ್ಲಿಂದ ಬೆಂಗಳೂರು ಚಲೋ ಹೋರಾಟಕ್ಕೆ ಕಾರ್ಯಕರ್ತರು ನಿರ್ಗಮಿಸಿದರು.
ರಾಜ್ಯಾದ್ಯಂತ ಇವತ್ತು ನಮ್ಮ ರಾಜ್ಯದ ಮೂರು ಸಾವಿರದ ಮುನ್ನೂರ ನಲವತ್ತೈದು ತಾಂಡಗಳಿಂದ ಏನು ಲಂಬಾಣಿ ಬೋವಿ ಕೊರಮ ಕೊರಚ ಸಮುದಾಯದ ಎಲ್ಲ ನಮ್ಮ ತಾಯಂದಿರಾಗಿರ್ಬೋದು ಅಥವಾ ಸಮಾಜದ ಮುಖಂಡರು ಎಲ್ಲರೂ ಕೂಡ ಇವತ್ತು ಲಕ್ಷಾಂತರ ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ಆಗಮಿಸ್ತಾ ಇದ್ದಾರೆ. ವಿಶೇಷವಾಗಿ ಪರಮಪೂಜ್ಯ ನಮ್ಮ ಶಿವಕುಮಾರ ಮಹಾಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ಪೂಜ್ಯರಿಗೆ ನಾವು ಮನೆಯನ್ನ ಮನವಿಯನ್ನ ಮಾಡಿದ್ವಿ. ನಮ್ಮ ಮನೆಯನ್ನು ಮನವಿಯನ್ನ ಸ್ವೀಕರಿಸಿ ಪರಮ ಪೂಜ್ಯರು ಇವತ್ತು ಆಗಮಿಸ್ತಿರ್ತಕ್ಕಂಥ ಏನು ಉತ್ತರ ಕರ್ನಾಟಕ ಭಾಗದಿಂದ ಆಗಮಿಸ್ತಿರ್ತಕ್ಕಂಥ ಲಕ್ಷಾಂತರ ಸಾವಿರಾರು ಮಂದಿಗೆ ಇವತ್ತಿಲ್ಲಿ ವಸತಿ ವ್ಯವಸ್ಥೆಯನ್ನ ಮಾಡಿ, ಊಟದ ವ್ಯವಸ್ಥೆಯನ್ನ ಮಾಡಿ, ಪ್ರಸಾದ ವ್ಯವಸ್ಥೆಯನ್ನ ಮಾಡಿ ಬಹಳ ಒಂದು ಅವರ ಒಂದು ಆಶೀರ್ವಾದವನ್ನು ನೀಡಿ ನಮಗೆ ಬಹಳ ಆತಿಥ್ಯವನ್ನು ಕೊಟ್ಟಿದ್ದಾರೆ. ಪರಮ ಪೂಜ್ಯರಿಗೆ ನಾವು ಸಮಸ್ತ ಬಂಜಾರ ಸಮಾಜದ ಪರವಾಗಿ ನಾವು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ಜೊತೆಗೆ ಈಗಾಗಲೇ ಲಕ್ಷ ಲಕ್ಷಾಂತರ ಜನ ಇವತ್ತು ಆಲ್ರೆಡಿ ಬೆಂಗಳೂರಲ್ಲಿ ಇವಾಗ ಫ್ರೀಡಂ ಪಾರ್ಕ್ನಲ್ಲಿ ಗ್ಯಾದರ್ ಆಗಿದ್ದಾರೆ, ಸೇರ್ಕೊಂಡಿದ್ದಾರೆ. ರಾಜ್ಯಾದ್ಯಂತ ಏನು ಈ ನಾಚಿಕೆಗೆಟ್ಟ ಸರ್ಕಾರದ ವಿರುದ್ಧ ಇವತ್ತು ಬೆಂಗಳೂರು ಚಲೋ ಮುಖೇನ ಈ ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇವೆ. ಕಾನೂನು ನಾಲಾಯಕ್ ಸಿದ್ದರಾಮಯ್ಯನಿಗೆ ಹೇಳಿ ಧಿಕ್ಕಾರ, ನಾಲಾಯಕ್ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಂಜಾರ.
ಮರಣ ಶಾಸನ ಬರೆದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಚಲೋ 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 ಚಲೋ. ಜೈ ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಿ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಿ, ಜೈ ಬೋಲೋ ಸದ್ಗುರು ಸೇವಾಲಾಲ್ ಮಹಾರಾಜ್ ಕಿ.
ಯಾಕಂದ್ರೆ ನಮ್ಮ ಬಂಜಾರ, ಕೊರಚ, ಕೊರಮ ಈ ಸಮಾಜಗಳಿಗೆ ಯಾಕೆ ಸರ್ಕಾರದವರು ನಮ್ಮನ್ನ ಯಾಕೆ ಇದು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಯಾಕಂದ್ರೆ ನಾವು ಏನೂ ಅನ್ಯಾಯ ಮಾಡಿಲ್ಲ. ಯಾಕಂದ್ರೆ ನಾವು ಮುಗ್ಧ ಜನ, ನಾವು ಏನೂ ಕೇಳೋದಿಲ್ಲ. ಯಾಕಂದ್ರೆ ನೀವು ಯಾವಾಗ ಓಟ್ ಕೇಳಕ್ಕೆ ಬರ್ತೀರಲ್ಲ ಅವಾಗ ನಾವು ಓಟ್ ಹಾಕಿ ಹೋಗ್ತೀವಿ. ಆದರೆ ನಾವು ಗುಳಿ ಹೋಗೋ ಜನ, ನಾವೇನು ಮನೆಯಲ್ಲಿ ಕೂತು ತಿನ್ನೋ ಜನ ಅಲ್ಲ. ನಮ್ಮ ಮಕ್ಕಳಿಗೆ ಸ್ಕೂಲ್ ಇಲ್ಲ, ಏನೂ ಇಲ್ಲ. ಆದ್ರೂ ಸರ್ಕಾರಕ್ಕೆ ಏನೂ ಕಾಣಿಸ್ತಾ ಇಲ್ಲ. ಆದ್ರೂ ನಮ್ಮನ್ನೇ ಕಡಿಮೆ ಮಾಡ್ತಾರೆ. ಯಾಕೆ, ಎದರ ಸಂಬಂಧ, ನಾವು ಏನು ಅನ್ಯಾಯ ಮಾಡಿದ್ದೀವಿ ಅದನ್ನು ಹೇಳಬೇಕು ಸರ್ಕಾರದವರು. ಈ ಸರ್ಕಾರದವರು ನಮ್ಮನ್ನು ಒಂದಿಟ್ಟು ಕಾಳಜಿ ಮಾಡಿದ್ರೆ ನಾವು ನಿಮ್ಮನ್ನು ಕಾಳಜಿ ಮಾಡ್ತೀವಿ. ಇನ್ನು ಮುಂದೆ ನೀವು ಕಾಳಜಿ ಮಾಡ್ಲಿಕ್ಕಂದ್ರೆ ನಾವು ಕಾಳಜಿ ಮಾಡೋದಿಲ್ಲ. ನಾವು ನಾವು ಎದರ ಸಂಬಂಧ ನಾವು ಬರೋದಿಲ್ಲ.
ಸೊ ಸರ್ಕಾರಕ್ಕೆ ಏನಂತ ಒತ್ತಾಯ ಮಾಡ್ತಾ ಇದ್ದೀರಾ ತಾವು ಇವಾಗ?
ಸರ್, ನಮ್ಮ ನಮ್ಮ ಮೀಸಲಾತಿ ಏನಿದೆ ಅಲ್ಲ, ನಮ್ ಕರೆಕ್ಟಾಗಿ ನಮಗೆ ಸಿಗ್ಬೇಕು ಸರ್. ನಮ್ದು ಎ- ಎಷ್ಟೈತಿ ಅಷ್ಟೇ ಕೊಡ್ಬೇಕು ನಮಗೆ. ಯಾಕಂದ್ರೆ ಆ, ನೂರಾರು ಜನರಿಗೆ ನಮಗೆ ಸೇರಿಸಿ ಇಟ್ಟು ತಗೋರಿ ಅಂತ ಹೇಳಿ ಹೇಳಿದ್ರೆ ಅದು ನಮಗೆ ಇದು ಇಲ್ರಿ ಸರ್, ಒಪ್ಪಿಗೆ ಇಲ್ಲ.